ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ನಾವಿವತ್ತು ಬೆಳಗ್ಗೆನೆ ಎಲ್ಲರೂ ಸೇರಿಕೊಂಡು ವಾಷಿಂಗ್ಟನ್ DCಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಮ್ಮವ್ರು ಬಂದಮೇಲೆ ಹೋಗೇ ಇಲ್ಲ ನಾವು washington DC ನೋಡಲಿಕ್ಕೆ. ಅದಕ್ಕೋಸ್ಕರ ಅವರಿಗೆ ಇದೊಂದು ಪ್ಲೇಸ್ ತೋರಿಸ್ಬಿಡೋಣ ಅಂತ ಕರ್ಕೊಂಡು ಹೊರಟಿದ್ದೀವಿ. ಸೊ ನಾವೀಗ ಹೇಗೆ ನಾವು washington DCಗೆ ಹೋಗ್ತೀವಿ, ಹಾಗೆಯೇ ಅಲ್ಲಿ ಯಾವ್ಯಾವ ಪ್ಲೇಸ್ನ ನೋಡ್ತೀವಿ, ಯಾವ ಥರ ಆ ಪ್ಲೇಸಸ್ಗಳನ್ನ ರೀಚ್ ಆಗ್ತೀವಿ ಅನ್ನೋದ್ರ ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ.
ನಾವಿಲ್ಲಿ ನ್ಯೂ ಜೆರ್ಸಿಯಿಂದ ಬಿಟ್ಟಿದ್ದು ಟ್ರೈನಲ್ಲಿ. ಇದು Amtrak train ಅಂತ. ಇದ್ರ ಬುಕ್ಕಿಂಗ್ ಎಲ್ಲ ನಾವು ಆನ್ಲೈನಲ್ಲೇ ಮಾಡ್ಕೋಬೋದು. ಇದು ಈ ಸ್ಟೇಷನ್ನಿಗೆ ಹೋಗಲಿಕ್ಕೆ ನಮಗೆ ನಾವು ಅಂದರೆ ಕಾರಲ್ಲಿ ಹೋಗಬೇಕು. ಕಾರಲ್ಲಿ ಹೋಗಿ ಟ್ರೈನ್ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ನಾವು ಟ್ರೈನಿಗೆ ಹೋಗಿದ್ದು. ಆ್ಯಕ್ಚುಲಿ ನಮಗೆ ಇದ್ದಿದ್ದು ಟ್ರೈನು ಬೆಳಗ್ಗೆನೇ ಇದ್ದಿದ್ದರಿಂದ ನಾವು ತಿಂಡಿ ಮಾಡಿರಲಿಲ್ಲ, ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು. ಆಮೇಲೆ ಹೋಲ್ ಡೇ ಅಂದರೆ ಒಂದೇ ದಿನ ಟ್ರಿಪ್ ಇದು. ಸೊ ಹಾಗಾಗಿ ಹೋಲ್ ಡೇ ಬೇಕಾಗುತ್ತೆ ಅಂತೇಳಿ ಎಲ್ಲ ಅಡುಗೆನ ರೆಡಿ ಮಾಡಿಕೊಂಡು ನಾವು ಹೋಗಿದ್ದು. ಹಾಗಾಗಿ ನಮಗೆ ಬೆಳಗ್ಗೆ ತಿನ್ನೋಕ್ಕಾಗಲಿಲ್ಲ, ತೊಗೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ನಾವು ಅಲ್ಲೇ ಟ್ರೈನಲ್ಲೇ ಕುತ್ಕೊಂಡು ತಿಂತಾಯಿದ್ವಿ. ಎಷ್ಟು ಚೆನ್ನಾಗಿದೆ ಟ್ರೈನ್ ಅಂತಂದರೆ ಈವನ್ ಫ್ಲೈಟಲ್ಲಿರೋದಕ್ಕಿಂತ ಜಾಸ್ತಿ ಫೆಸಿಲಿಟಿ ಇತ್ತು ಅಂತಲೇ ಹೇಳ್ಬೋದು. ಹಂಗೆ ಅಂದರೆ ನಾವಿದ್ದಿದ್ದು ಫುಡ್ ಕಾರ್ ಇದು ಅಂದರೆ ಈ ಕಂಪಾರ್ಟ್ಮೆಂಟಿಗೆ ಫುಡ್ ಕಾರ್ ಅಂತಾರೆ. ಸೊ ಇಲ್ಲಿ ನಮಗೆ ಮುಂದ್ಗಡೆ ಟೇಬಲ್ ಇರುತ್ತೆ. ಸೊ ಹಾಗಾಗಿ ನಾವು ಹಿಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಾಗತ್ತೆ. ನಾವು ಆ್ಯಕ್ಚುಲಿ ಉಪ್ಪಿಟ್ಟು ಮಾಡ್ಕೊಂಡು ಹೋಗಿದ್ವಿ. ಅಲ್ಲೇ ಒಂದು ಕಾಫಿ ಕೂಡ ತೊಗೊಂಡ್ವಿ. ಸೊ ತಗೊಂಡು ಎಲ್ಲ ಆರಾಮಾಗಿ ಅಂದರೆ ಒಂದು 3.5 ತಾಸು ಜರ್ನಿ. ಹಾಗಾಗಿ ಅಲ್ಲಿಂದ ಆ ಜರ್ನಿನ ಏನೂ ಸ್ಟ್ರೇನ್ ಇಲ್ದಂಗೆ ಆರಾಮಾಗಿ ಸೈಡ್ ವ್ಯೂ ಮಾಡ್ಕೊತ ಹೋದ್ವಿ. ಸೊ ಹೋಗಿ ನಾವು ವಾಷಿಂಗ್ಟನ್ ರೀಚ್ ಆದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ನೈಟಿಗೂ ಕೂಡ ಒಂದು ಊಟ ಅಂದರೆ ಊಟ ಕಟ್ಕೊಂಬಂದಿದ್ವಿ. ಆ ಬ್ಯಾಗೇಜ್ನ ನಾವು ಕೈಯಲ್ಲಿ ಹಿಡ್ಕೊಂಡು ಓಡಾಡಲಿಲ್ಲ. ಅದನ್ನು ಇಲ್ಲಿ ಬ್ಯಾಗೇಜ್ ಸ್ಟೇಷನ್ ಇತ್ತು, ಆ ಸ್ಟೇಷನಲ್ಲಿ ನಾವು ಇಟ್ಬಿಟ್ಟು ಆಮೇಲೆ ನಾವು ಹೊರಗೆ ಹೋದ್ವಿ. ಸೊ ಹೊರಗೆ ಹೋಗಿ ಯಾವ ಪ್ಲೇಸಿಂದ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದಾಗ ನಾವು ಫಸ್ಟ್ ವಾಷಿಂಗ್ಟನ್ನಿಂದ ವೈಟ್ ಹೌಸ್ ನೋಡೋಣ ಅಂತ ಹೇಳಿ ಆ ಕಡೆ ಸೈಡಿಂದ ಬರೋಣ ಅಂತ ಹೊರಟ್ವಿ. ಯಾಕಂದರೆ ಅದು ಒಂದೇ ಸ್ವಲ್ಪ ಅದರ್ ಸೈಡ್ ಇರೋದು, ಹಾಗಾಗಿ ಫಸ್ಟ್ ಅಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ಹೋಗಲಿಕ್ಕೆ ಫಸ್ಟು ಟಿಕೆಟ್ ತೊಗೋಬೇಕಿದ್ದು, ಮೆಟ್ರೋ ಟ್ರೈನ್ ಹತ್ತಬೇಕು. ಸೊ ಅದಕ್ಕೋಸ್ಕರ ಟಿಕೆಟ್ ತೊಗೋಬೇಕು. ಟಿಕೆಟ್ ಕೂಡ ಅದನ್ನು ಅಲ್ಲೇ ತೊಗೋಬೋದು, ನಾವೇ ಪೇ ಮಾಡಿ ತೊಗೋಬೋದು. ಅದು ಸ್ವಲ್ಪ ಫಸ್ಟಿಗೆ ನಮಗೆ ಗೊತ್ತಾಗಲಿಲ್ಲ ಹೇಗೆ ಅಂತ ಟಿಕೆಟ್ ತೊಗೊಳ್ಳೋದು ಅಂತ, ಬಟ್ ಹಾಗೆ ಮಾಡ್ತಾ ಗೊತ್ತಾಯಿತು, ಈಸಿ ಆ್ಯಕ್ಸೆಸಿಬಲ್ ಇದೆ. ಅದಾದಮೇಲೆ ಟಿಕೆಟ್ ತೊಗೊಂಡು ಎಲ್ಲರೂ ನಾವು ಕೆಳಗಡೆ ಇದೆ ಅದು ಅಂಡರ್ಗ್ರೌಂಡ್ ಇರೋದ್ರಿಂದ ಅಲ್ಲಿಗೆ ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ. ಆಮೇಲೆ ಇದು ತುಂಬಾ ಹಳೇ ಸ್ಟೇಷನ್ನು, ಆದ್ರೂ ಎಷ್ಟು ಅದ್ಭುತವಾಗಿದೆ ನೋಡಿ. ಯಾವುದೇ ಅಂದರೆ ಇವಾಗಿನ ಜನ್ರೇಷನ್ನಿಗೆ ಹೆಂಗೆ ಕಟ್ಟಬೇಕು ಆ ಥರನೇ ಇದೆ ಈ ಸ್ಟೇಷನ್ನು. ಹಾಗೆಯೇ ನೋಡ್ತಾ ಇರ್ಬೋದು, ಒಳಗೆ ಎಂಟ್ರ್ ಆದ್ವಿ. ಇದೇ ಫಸ್ಟ್ ಸ್ಟೇಷನ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಖಾಲಿ ಇದೆ ಟ್ರೈನ್, ಮೆಟ್ರೋ. ಆಮೇಲೆ ಒಳಗೆ ಹೋದ್ಮೇಲೆ ನಾವು ಸ್ಟಾರ್ಟ್ ಮಾಡಿದ್ವಿ, ನೋಡ್ತಾ ಇರ್ಬೋದು. ಏನೋ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿ ಅನ್ನಿಸ್ತಾ ಇತ್ತು ನಮಗೆ ಈ ಮೆಟ್ರೋದಲ್ಲಿ ಕೂತ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ನಮಗೆ ಇಲ್ಲಿ ಎಷ್ಟು ಪಾತ್ಗಳಿದ್ದಾವೆ ಅಂತಂದೇಳಿ ಮೆನ್ಷನ್ ಮಾಡಿದ್ದಾರೆ, ಅಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಅದಾದಮೇಲೆ ನಾವೀಗ ಇನ್ನೊಂದು ಸ್ಟೇಷನ್, ಅದೇ ವಾಷಿಂಗ್ಟನ್ ಇರೋಂಥ ಇನ್ನೊಂದು ಸ್ಟೇಷನ್ನಿಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇದು ಕೂಡ ಎಷ್ಟು ಅದ್ಭುತವಾಗಿದೆ ಸ್ಟೇಷನ್ ಅಂತ ಹೇಳಿ. ಸೊ ಅಲ್ಲಿ ರೀಚ್ ಆದಮೇಲೆ ನಾವು ಅಲ್ಲಿಂದ ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದ ಮೇಲೆ ಹೊರಗಡೆ ಬರಲಿಕ್ಕೇ ಮತ್ತೆ ಎಸ್ಕಲೇಟರ್ ಇತ್ತು. ಸೊ ಅಲ್ಲಿಂದ ನಾವು ಸೀದಾ ವೈಟ್ ಹೌಸಿಗೆ ಸ್ವಲ್ಪ ದೂರ ನಡಿಬೇಕು, ನಡ್ಕೊಂಡು ಹೋದ್ವಿ. ಹೋದ್ಮೇಲೆ ಫಸ್ಟ್ ಸಿಗೋದೇ ಇದು, ಫಸ್ಟ್ ಇದು ಟ್ರೆಷರಿ ಡಿಪಾರ್ಟ್ಮೆಂಟು. ಇದ್ರ ಮೂಲಕನೇ ನಾವು ವೈಟ್ ಹೌಸಿಗೆ ಹೋಗ್ಬೇಕು. ಈಗ ನೋಡ್ತಾ ಇದ್ದೀವಲ್ಲ, ಇದೇ ವೈಟ್ ಹೌಸು. ನೋಡಿ ಎಷ್ಟು ಬೆಳ್ಳಗಿದೆ. ಹಾಗೆ ಅಂದರೆ ನೀವು ಎಷ್ಟು ವರ್ಷ ಬಿಟ್ಟು ಹೋದ್ರೂ ಹೀಗೆ ಬೆಳ್ಳಗಿರುತ್ತಿದ್ದು ನೋಡೋಕ್ಕೆ ಚೆನ್ನಾಗಿ. ಹಾಗೆಯೇ ಮೇಲ್ಗಡೆ ಮೂಲೆಗಳಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ಗಳು ನಿಂತಿರ್ತಾರೆ, ನಾವು ಅದನ್ನು ಕೂಡ ಅಬ್ಸರ್ವ್ ಮಾಡಿದ್ವಿ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಇದ್ದಾರೆ ಅಂಥೇಳಿ. ಎವ್ರಿ ಡೇ ಹೀಗೆ ಇರ್ತಾರೆ ಜನ, ಇಷ್ಟೇ ಜನಸಂದಣಿ ಇಲ್ಲಿ. ಹತ್ತಿರ ಹೋಗೋಕ್ಕೇನು ಬಿಡೋದಿಲ್ಲ, ಬಟ್ ಇಲ್ಲಿ ಹೊರಗಡೆ ಇರ್ತಾರೆ. ಹಾಗೆಯೇ ನಾವು ಅಬ್ಸರ್ವ್ ಮಾಡಿದ್ದೇನಂತಂದರೆ ಎವ್ರಿ ಡೇ ಹಿಂಗೇನೆ ಏನಾದರೂ ಒಂದು ಪ್ರೊಟೆಸ್ಟ್ ನಡೀತಾನೇ ಇರುತ್ತೆ ಇಲ್ಲಿ. ಸೊ ನಾವು ಹೋದಾಗೂ 2ರಿಂದ 3 ಪ್ರೊಟೆಸ್ಟ್ ನಡೀತಾ ಇದ್ವು, ಒಂದೊಂದು ಕಡೆಗೆ ಒಂದೊಂದು ಕಂಟ್ರಿದು ಪ್ರೊಟೆಸ್ಟ್ ನಡೀತಾ ಇತ್ತು. ಸೊ ಅದನ್ನೆಲ್ಲ ನೋಡಿ ನಾವು ತುಂಬಾ ಬಿಸಿಲು, ಅಂದರೆ ನಾವು ಹೋಗಿದ್ದ ಟೈಮ್ ಅಂತೂ ಭಾಳ ಬಿಸಿಲು. ಆಮೇಲೆ ವಾಷಿಂಗ್ಟನ್ನು ಸ್ವಲ್ಪ ಬಿಸಿಲು ಜಾಸ್ತಿನೇ ಕಂಪ್ಯಾರಬಲಿ. ಸೊ ಅಲ್ಲಿ ಬಿಸಿಲಿಗೆ ತಡ್ಕೊಳಕ್ಕಾಗದೆ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ವಾಪಸ್ ಹೊರಟ್ವಿ ನಾವು. ಅಂದರೆ ಈ ಸೈಡಲ್ಲಿ ಇದ್ದಿದ್ದು ಅಂದರೆ ವೈಟ್ ಹೌಸ್ ಒಂದೇ. ಸೊ ಹಾಗಾಗಿ ಅದನ್ನು ನೋಡ್ಕೊಂಬಿಟ್ಟು ನಾವು ಮತ್ತೆ ವಾಪಸ್ಸು ಮೆಟ್ರೋದಲ್ಲಿ ಮತ್ತೆ ನೆಕ್ಸ್ಟ್ ಸ್ಟೇಷನಿಗೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಎಸ್ಕಲೇಟರ್ ಇದೆ ಅಂತ. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ, ಇಷ್ಟು ಎತ್ತರವಾದ ಎಸ್ಕಲೇಟರ್ ನೋಡಿದ್ದು. ಇದು ಆಲ್ಮೋಸ್ಟ್ ನಾವು ಅದ್ರ ಮೇಲೆ ನಾವು 2 ನಿಮಿಷ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡಿದ್ವಿ ಅನಿಸುತ್ತೆ ನಾವು ಒಂದು ಅಂದರೆ ಬಾಟಮಿಂದ ಟಾಪಿಗೆ ರೀಚ್ ಆಗೋಷ್ಟೊತ್ತಿಗೆ. ಸೊ ಹೊರಗೆ ಬಂದಮೇಲೆ ಸ್ವಲ್ಪ ದೂರ ನಡಿಬೇಕು. ನಡೆದ್ಮೇಲೆ ಈ ಸ್ಮಿತ್ಸೋನಿಯನ್ ನ್ಯಾಷನಲ್ ಝೂಗೆ ಬಂದ್ವಿ ನಾವು. ಸೊ ಇಲ್ಲಿ ಒಂದಷ್ಟು ಪ್ರಾಣಿಗಳಿರ್ತವೆ ಅಂಥೇಳಿ ನಾವು ಆನ್ಲೈನಲ್ಲಿ ಇಲ್ಲಿ ಫಸ್ಟೇ ಬುಕ್ ಮಾಡ್ಕೊಂಡಿದ್ವಿ. ಇದನ್ನು ಅಂದರೆ ಫ್ರೀ ಇದೆ, ಫ್ರೀ ಆದ್ರೂ ನಾವು ಬುಕ್ ಮಾಡ್ಕೊಂಡ್ಬಿಟ್ಟು ಹೋಗ್ಬೇಕು. ಆ ಬುಕ್ ಮಾಡಿರೋ ಇದನ್ನು ತೋರಿಸ್ಬೇಕು. ಒಳಗೆ ಹೋದ್ಮೇಲೆ ನಿಜವಾಗ್ಲೂ ಪ್ರಾಣಿಗಳಿರ್ತವೆ ಅಂತ ಅಂದ್ಕೊಂಡು ಒಳಗೆ ಹೋದ್ವಿ. ಆದರೆ ನಮಗೆ ಜಾಸ್ತಿ ನಿಜವಾದ ಪ್ರಾಣಿಗಳು ಸಿಗೋದ್ಕಿಂತ ಈ ಥರ ಅಂದರೆ ಮಾಡೆಲ್ಸ್ಗಳೇ ಸಿಕ್ಕಿದ್ದು. ಆದರೆ ನಮಗೆ ಸಿಕ್ಕಂಥ ಪ್ರಾಣಿ ಅಂತಂದರೆ ಬೆಕ್ಕು. ಅಂದರೆ ನಮ್ಮ ಇಂಡಿಯನ್ ಆರಿಜನ್ ಅಂದರೆ ಏಷ್ಯನ್ ಆರಿಜನ್ ಬೆಕ್ಕು ಅಲ್ಲಿ ಅದನ್ನು ಸಾಕ್ಕೊಂಡಿದ್ರು. ಯಾಕಂದರೆ ಈ ಥರದ ಬೆಕ್ಕು ಅಲ್ಲಿ ಸಿಕ್ಕಲ್ಲ, ಕಡಿಮೆ ಅಂತ ಹೇಳಿ ಈ ನಮ್ಮ ಕಡೆಯ ಬೆಕ್ಕನ್ನು ಇಲ್ಲಿ ಅಮೇರಿಕಾದಲ್ಲಿ ಸಹ ಅದನ್ನು ಝೂ ಅಲ್ಲಿಟ್ಟು ಸಾಕ್ತಾ ಇದ್ದಾರೆ. ಅದಾದಮೇಲೆ ಇನ್ನೊಂದು ಕಡೆಗೆ ಬಂದು ನೋಡಿದರೆ ಆನೆಗಳಿದ್ವು. ಆನೆಗಳು ಕೂಡ ನಮ್ಮ ಕಡೆ ಏಷ್ಯಾದ ಕಡೆದ ಆನೆಗಳೇ ಇದ್ದಿದ್ದು ಅಲ್ಲೂ ಕೂಡ. ಸೊ ಅದನ್ನು ಅಂದರೆ ಇದನ್ನು ಸ್ವಲ್ಪ ತುಂಬಾ ದೊಡ್ಡ ಏರಿಯಾದಲ್ಲಿದೆ. ಇದನ್ನೆಲ್ಲ ಸುತ್ತಲಿಕ್ಕೆ ತುಂಬಾ ಶಕ್ತಿ ಬೇಕು. ಯಾಕಂದರೆ ತುಂಬ ದೊಡ್ಡ ಏರಿಯಾ ಇರೋದ್ರಿಂದ ಆ ಬಿಸಿಲಲ್ಲಿ ಅದನ್ನು ನಡ್ಕೊಂಡೋಗಿ ನೋಡೋಷ್ಟು ಪೇಷನ್ಸ್ ಇರೋದಿಲ್ಲ. ಹಾಗೆಯೇ ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ಈ ಪ್ರಾಣಿ ಇತ್ತು. ಅವನ್ನೆಲ್ಲ ನೋಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಸ್ವಲ್ಪ ಸ್ಟ್ರೆಂತ್ ತಗೊಂಡು ವಾಪಸ್ ಬಂದ್ವಿ. ಮತ್ತು ಮೆಟ್ರೋಗೆ ಹತ್ತಿ ನಾವು ಬಂದಿದ್ದು ಸೇಮ್ ಟ್ರೈನ್ ಸ್ಟೇಷನಿಗೆ, ಆ್ಯಮ್ಟ್ರಾಕ್ ಟ್ರೈನ್ ಸ್ಟೇಷನಿಗೆ ವಾಪಸ್ ಬಂದ್ವಿ. ಇಲ್ಲಿಂದ ಈಗ ಮುಂದಿನ ನಮ್ಮ ಏನು ನಾವು ನೋಡಬೇಕಂತ ಇದ್ದೀವಲ್ಲ ಆ ಪ್ಲೇಸಸ್ಗೆ ಹೋಗಬೇಕಂದ್ರೆ ಮತ್ತೆ ವಾಪಸ್ ಅಲ್ಲಿಗೆ ಬರಬೇಕು. ಸೊ ಇವಾಗ ನಾವು ಮೇನ್ ಎಂಟ್ರೆನ್ಸಿನ ಹೊರಗಡೆ ಇವಾಗ ಬಂದ್ವಿ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಟ್ರೈನ್ ಸ್ಟೇಷನ್ ಹೆಂಗಿದೆ ಹೊರಗಡೆ, ಎಷ್ಟು ದೊಡ್ಡದಾಗಿ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿ. ಸೊ ಅಲ್ಲಿಂದ ಹೊರಗೆ ಬಂದ ಮೇಲೆ ನಾವು ಹತ್ತಿದ್ದು ಈ ಬಸ್ಸಿಗೆ. ಇದು ಸರ್ಕ್ಯುಲೇಟರ್ ಬಸ್ ಅಂತ ಹೇಳಿ. ಇದು ಕೇವಲ $1. $1ಗೆ ನಿಮಗೆ ಪ್ರತಿ ಜಾಗಕ್ಕೂ ಇದು ಸ್ಟಾಪ್ ಮಾಡಿ ಕರ್ಕೊಂಡೋಗಿ ನಿಮ್ಮನ್ನು ಇಳಿಸುತ್ತೆ. ಅಂದರೆ ಇಲ್ಲಿ ಎಷ್ಟೊಂದು ಬಿಲ್ಡಿಂಗ್ಗಳಿದ್ದಾವೆ, ಎಲ್ಲ ಬಿಲ್ಡಿಂಗ್ಗಳನ್ನೂ ನೋಡಬೇಕು ಅಂತಂದರೆ ನೀವು ನಡ್ಕೊಂಡು ಹೋಗಿ ನೋಡೋಕ್ಕಾಗಲ್ಲ. ನೋಡೋಕೆ ಹತ್ತಿರ ಅಂತ ಅನಿಸುತ್ತೆ, ಬಟ್ ನಡ್ಕೊಂಡು ಹೋಗಿ ನೋಡೋಕ್ಕಂತೂ ಆಗೋದೇ ಇಲ್ಲ. ಅದಕ್ಕೋಸ್ಕರ ಈ ಫೆಸಿಲಿಟಿ ಇದೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಬಸ್ಸಲ್ಲಿ ಸ್ವಲ್ಪ ನಿಂತ್ಕೊಂಡಿದ್ರು. ಈ ಬಸ್ ಇಲ್ಲಿ ಮಾತ್ರ ಬಸ್ಸಲ್ಲಿ ಸ್ವಲ್ಪ ನಿಂತ್ಕೊಂಡು ಕರ್ಕೊಂಡು ಹೋಗ್ತಾರೆ. ಬೇರೆ ಕಡೆಗೆಲ್ಲ ಹೀಗೆ ನಿಂತ್ಕೊಂಡ್ರೆ ಅಂದರೆ ಫುಲ್ಲಾಗಿತ್ತಂದರೆ ಎಕ್ಸ್ಟ್ರಾ ಹತ್ಸೋದಿಲ್ಲ, ಬಟ್ ವಾಷಿಂಗ್ಟನಲ್ಲಿ ಹತ್ತಿಸ್ತಾರೆ. ಸೊ ನಿಂತ್ಕೊಂಡು ಹೋಗ್ತಿರೋದನ್ನು ಕೂಡ ಇಲ್ಲಿ ನೋಡ್ಬೋದು. ಸೊ ಇದಾದಮೇಲೆ ನಾವು ಫಸ್ಟ್ ಬಂದಿದ್ದೇನೆ ಇದು DC monument ಅಂತ, ಅಲ್ಲಿಗೆ ಬಂದ್ವಿ. ಸೊ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನಮಗೆ ಎಲ್ಲ ಬಿಲ್ಡಿಂಗ್ಗಳು ಒಂದೇ ಲೈನಲ್ಲಿ ಇರೋ ಥರ ಕಟ್ಟಿದ್ದಾರೆ. ಒಂದು ಕಡೆಗೆ US capital, ಮಧ್ಯ DC monument, ಹಿಂದ್ಗಡೆ ಲಿಂಕನ್ ಮೆಮೋರಿಯಲ್. ಸೊ ಹೀಗೆ ಒಂದೇ ಲೈನಲ್ಲಿ ಒಂದು ಕಡೆ ನಿಂತ್ಕೊಂಡ್ರೆ ಕಾಣಿಸ್ತದೆ. ಇಷ್ಟು ಹತ್ರದಲ್ಲಿದೆ ಅನ್ಕೋಬೇಡ್ರಿ, ಒಂದು ಕಡೆಯಿಂದ ಇನ್ನೊಂದು ಹೋಗ್ಬೇಕಂತಂದರೆ ತುಂಬಾ ದೂರ. ಹಾಗೆಯೇ US capital ಕಡೆ ನಿಂತ್ಕೊಂಡು ಎಡಗಡೆಗೆ ತಿರುಗಿದರೆ ಅಲ್ಲಿರೋದು ವೈಟ್ ಹೌಸ್. ಸೊ ಇವೆಲ್ಲವೂ ಆಲ್ಮೋಸ್ಟ್ ಹೀಗೆ ಹತ್ರದಲ್ಲೇ ಇರೋ ಥರ ಕಾಣಿಸ್ತದೆ, ಬಟ್ ಯಾವ ಹತ್ರದಲ್ಲಿಲ್ಲ. ಅದರಲ್ಲಿ ಈ ಬಿಸಿಲಲ್ಲಿ ನಡ್ಕೊಂಡು ಹೋಗೋಕ್ಕೆ ತುಂಬಾ ಸುಸ್ತಾಗುತ್ತೆ, ದೂರ ಅನಿಸುತ್ತೆ. ಹಾಗೆಯೇ ಇದ್ರ ಸುತ್ತ ಎಷ್ಟು ಅಮೇರಿಕನ್ ಫ್ಲ್ಯಾಗ್ಗಳು ಸುತ್ತ ಹಾಕಿದ್ದಾರೆ. ಜೊತೆಗೆ ಸುತ್ತ ಕಟ್ಟೆಗಳ್ನು ಕೂಡ ಅದು ಮಾರ್ಬಲಲ್ಲಿರೋಂಥ ಕಟ್ಟೆಗಳನ್ನ ಕಟ್ಟಿದ್ದಾರೆ. ಸೊ ಬಂದಿರೋರೆಲ್ಲ ಸುಸ್ತಾದರೆ ಕುತ್ಕೊಂಡು ಆರಾಮಾಗಿ ರೆಸ್ಟ್ ತೊಗೊಂಡು ಆಮೇಲೆ ಹಾಗೆ ನೋಡ್ಕೊತ ಹೋಗಲಿ ಅಂಥೇಳಿ. ಹಾಗೆಯೇ ಇದು ನೋಡಿ DC monument ಎಷ್ಟು ಎತ್ತರ ಇದೆ. ಸೊ ಇದು ಅಂದರೆ ಇದ್ರ ತುದಿಗೆ ಹೋಗಿ ನೋಡಿದ್ರೆ ಇಡೀ ಊರೇ ಕಾಣ್ಬೋದೇನೋ, ಎಲ್ಲ ಅಂದರೆ ಎಲ್ಲ ಬಿಲ್ಡಿಂಗ್ಗಳು ಕಾಣ್ಬೋದೇನೋ. ಸೊ ಅಲ್ಲಿಂದ ಹಿಂದಕ್ಕೆ ಅಂದರೆ ನಡ್ಕೊಂಡು ಬರ್ಬೋದು. ಸೊ ಇದು ಸ್ವಲ್ಪ ಹತ್ತಿರ ಆಗುತ್ತೆ. ಸೊ ಇಲ್ಲಿಗೆ ಬಂದರೆ ಇದು ವರ್ಲ್ಡ್ ವಾರ್ 2 ಮೆಮೋರಿಯಲ್ ಅಂತ. ಇಲ್ಲಿ ನೋಡಿದ್ರೆ ನಿಮಗೆ ಸೊ ಇವೆಲ್ಲ ಕಂಬಗಳು, ಇವು ಸುತ್ತ ಏನು ಪಿಲ್ಲರ್ಗಳು ಕಟ್ಟಿದಾರಲ್ಲ, ಇವೆಲ್ಲ 50 ಪಿಲ್ಲರ್ಗಳಿದ್ದಾವೆ. ಯಾಕೆ ಅಂತಂದರೆ ಅಮೇರಿಕಾದ 50 ಸ್ಟೇಟನ್ನು ಇಂಡಿಕೇಟ್ ಮಾಡುತ್ತೆ. ಹಾಗೆಯೇ ಆ ಕಡೆ ಈ ಕಡೆ ಏನು ಎದುರಿಗೆ ದೊಡ್ಡ ಪಿಲ್ಲರ್ಗಳಿದಾವಲ್ಲ, ಇವೆರಡು, ಒಂದು ಅಟ್ಲಾಂಟಿಕ್ ಓಷನ್ನು, ಇನ್ನೊಂದು ಪೆಸಿಫಿಕ್ ಓಷನ್ನು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಮೇನ್, ಫ್ಲೋರಿಡಾ, ಎಲನಾಯ್ಸು, ಈ ಥರ ಇಂಡಿಯಾನ, ಈ ಥರ ಎಲ್ಲ ಸ್ಟೇಟ್ಗಳ ಹೆಸರುಗಳನ್ನ ಆ ಪಿಲ್ಲರ್ ಮೇಲೆ ಬರೆದಿದ್ದಾರೆ. ಹಾಗೆಯೇ ಮಧ್ಯದಲ್ಲಿ ಈ ಥರ ಕಾರಂಜಿನೂ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಅಂದರೆ ನೋಡಲಿಕ್ಕೆ. ಹಾಗೆಯೇ ಇವಾಗ ರೀಸೆಂಟಾಗಿ ಅಂದರೆ ನಾವು ಮೊದಲು ಹೋದಾಗೆಲ್ಲ ಈ ಥರ ಇಷ್ಟು ಹತ್ತಿರ ಬಿಡ್ತಿರಲಿಲ್ಲ. ಇವಾಗ ನೀರೊಳಗೆ ಕಾಲಿಡೋಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಅದೊಂಥರ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಬಿಸಿಲಿಗೆ ಅಷ್ಟು ಸುಸ್ತಾಗಿರುತ್ತೆ. ಸೊ ಸ್ವಲ್ಪ ಕಾಲು ಅದ್ರೊಳಗಿಟ್ಟರೆ ಸ್ವಲ್ಪ ತಂಪು ಅನಿಸುತ್ತೆ. ಜೊತೆಗೆ ಬಾತುಕೋಳಿಗಳು ಅಲ್ಲಿ ಬರೋದ್ರಿಂದ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ರಿಲೀಫ್ ಕೂಡ ಆಗುತ್ತೆ. ಸೊ ನಾವೆಲ್ಲರೂ ಹೋಗಿರೋರೆಲ್ಲ ನಮ್ಮ ಫ್ಯಾಮಿಲಿ ಕೂತ್ಕೊಂಡು ಅಲ್ಲೊಂದು ಸ್ವಲ್ಪ ಆ ಬಾತುಕೋಳಿ ಜೊತೆಗೆ ನನ್ನ ಮಗಳು ಆಟಾಡ್ಕೊತ ನಾವು ಕೂಡ ಸ್ವಲ್ಪ ಕಾಲು ನೀರಲ್ಲಿ ಇಟ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ ಆ ಬಿಸಿಲಿಗೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಇದ್ರ ಮುಂದೆ ಕೂತ್ಕೊಂಡು ನೋಡಲಿಕ್ಕೆ. ಸೊ ಅಲ್ಲಿಂದ ಹಾಗೆ ಮತ್ತೆ ಇನ್ನು ಸ್ವಲ್ಪ ಮುಂದೆ ಹೋದರೆ ಆ್ಯಕ್ಚುಲಿ ಸ್ವಲ್ಪ ಮರಗಳಿರೋದ್ರಿಂದ ನಮಗೆ ಸ್ವಲ್ಪ ನಡ್ಕೊಂಡು ಹೋಗೋಕೆ ಆಯಿತು ಅಂತಲೇ ಹೇಳ್ಬೋದು. ಇದು ನೋಡೋಕೆ ಹತ್ರ ಅನಿಸುತ್ತೆ, ಅದು ನೋಡಿ ಎಷ್ಟು ದೂರ ಇದೆ ನೀರು. ಸೊ ಅದು ಮೆಮೋರಿಯಲಿಂದ ಸೀದಾ ಈ ಕಡೆಗೆ ಲಿಂಕನ್ ಮೆಮೋರಿಯಲಿಗೆ ಬಂದಿದ್ದು, ಅಂದರೆ ವರ್ಲ್ಡ್ ವಾರ್ 2 ಮೆಮೋರಿಯಲಿಂದ. ಸೊ ಇದನ್ನು ಕೂಡ ಏನೋ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿ ಮೆಟ್ಲು ಹತ್ತಕ್ಕೆ ಕೊಡಲಿಲ್ಲ, ಏನೋ ಮತ್ತು ವಾಕಿಂಗ್ ಪಾತ್ ಮಾಡಿದ್ದಾರೆ. ಇದನ್ನು ಹತ್ತೋಷ್ಟೊತ್ತಿಗೆ ತುಂಬಾ ಸುಸ್ತಾಯಿತು. ಯಾಕಂದರೆ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬಂದಿದ್ವಿ ಬೇರೆ, ಅದ್ರದ್ದು ಸುಸ್ತೇ ಇತ್ತು. ಅದ್ರ ಜೊತೆಗೆ ಈ ರ್ಯಾಂಪ್ ಮೇಲೆ ಮತ್ತೆ ಇದು ತುಂಬಾ ದೂರ ಮಾಡಿದ್ದಾರೆ ರ್ಯಾಂಪು, ಕಾಲು ನೋವು ಇರೋರಿಗಂತೂ ಆಗೋದೇ ಇಲ್ಲ. ಸೊ ಆದರೂ ನಡ್ಕೊಂಡೋಗಿ ಲಿಂಕನ್ ಮೆಮೋರಿಯಲ್ನ ನೋಡಿಕೊಂಡು ವಾಪಸ್ ಬಂದು ಅಲ್ಲಿಂದ ನಿಜವಾಗ್ಲೂ ನಡೆಯೋಕ್ಕಾಗಲ್ಲ ಅಂಥೇಳಿ ಮತ್ತೆ ಬಸ್ ತೊಗೊಂಡು ಬಂದ್ವಿ. ಸೊ ಬಸ್ ತೊಗೊಂಡು ಸೀದಾ US ಕ್ಯಾಪಿಟಲಿಗೆ ಬಂದ್ವಿ. ಸೊ ನೀವು ಎಲ್ಲೇ ಹೋದ್ರೂ ಎಲ್ಲ ಕಡೆಗೂ ನೀರು ಇಟ್ಟಿದ್ದಾರೆ ಮುಂದೆ, ಎಲ್ಲ ಬಿಲ್ಡಿಂಗ್ ಮುಂದೆನೂ ನೀರು. ಸೊ ಅದರಲ್ಲಿ ಒಂದಷ್ಟು ಬಾತುಕೋಳಿಗಳು ಈಜಾಡ್ತಾ ಇರ್ತವೆ ತಮ್ಮ ಫ್ಯಾಮಿಲಿಗಳ ಜೊತೆಗೆ, ಅಂದರೆ ಮರಿಗಳ ಜೊತೆಗೆ ಇರ್ತವೆ ಯಾವಾಗೂ. ಸೊ ಇಲ್ಲೂ ಕೂಡ ಬಂದುಬಿಟ್ಟು US ಕ್ಯಾಪಿಟಲ್ನ ನೋಡಿ ಎಲ್ಲ ಥರ ತೋರಿಸಿ ವಾಪಸ್ ಮತ್ತೆ ಬಸ್ ಹತ್ತಿದ್ವಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಬಸ್ಸಲ್ಲಿ ನೋಡ್ತಾ ಇದ್ದೀವಿ, ಫಸ್ಟ್ ಏಡ್ ಕಿಟ್ ಕೂಡ ಇದೆ ಇಲ್ಲಿ. ಸೊ ಎಷ್ಟು ದೊಡ್ಡ ಫಸ್ಟ್ ಏಡ್ ಕಿಟ್ಟು, ಅದ್ರ ಜೊತೆಗೆ ನಾವು ಟ್ರಾವೆಲ್ ಮಾಡ್ತಿದ್ವಿ. ಅಂದರೆ ಎರಡು ಅವರಲ್ಲೇ ಮತ್ತೆ ಇನ್ನೊಂದು ಸಲ ಆ ಬಸ್ಸಿಗೆ ಹತ್ತಿದ್ರೆ ಆ್ಯಕ್ಚುಲಿ ಫ್ರೀ ಕರ್ಕೊಂಬರ್ತಾರೆ. ಸೊ ಅದು ಕೂಡ ಚೆನ್ನಾಗಿದೆ ಫೆಸಿಲಿಟಿ. ಸೊ ನಾವು ಅದನ್ನು ಮೆನ್ಷನ್ ಮಾಡಬೇಕಲ್ಲಿ, ನಾವು ವಿತಿನ್ 2 ಅವರ್ಸ್ ನಾವು ಹತ್ತುತ್ತಾ ಇದ್ದೀವಿ ಅಂಥೇಳಿ. ಸೊ ಮತ್ತೆ ನಾವು ಟ್ರೈನ್ ಸ್ಟೇಷನಿಗೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಪುರಾತನ ಟ್ರೈನ್ ಸ್ಟೇಷನ್ನು. ಬಟ್ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ಸೊ ಹಂಗೆ ಒಳಗೆ ಬಂದರೆ ಮತ್ತಿದು ಫುಡ್ ಕೋರ್ಟ್ ಅಂತೇಳಿ ಇಲ್ಲಿದೆ. ಸೊ ಇಲ್ಲಿ ಅದು ಸ್ಟ್ರಕ್ಚರ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಇದು ಮೇಲೆ ಕೂಡ ಹೋಗ್ಬೋದು, ಕೆಳಗೆ ಕೂಡ ಹೋಗ್ಬೋದು. ಕೆಳಗಡೆನೂ ಕೂಡ ಕೆಲವೊಂದು ಫುಡ್ ಕೋರ್ಟ್ ಇದ್ದಾವೆ, ಕುತ್ಕೊಂಡು ತಿನ್ನೋ ಥರ ಎಲ್ಲ ಇದ್ದಾವೆ. ಸೊ ಹಾಗಾಗಿ ನಾವು ಕೆಳಗೆ ಅಂದರೆ ನಮ್ಮದು ಏನು ಫುಡ್ ಬ್ಯಾಗೇಜ್ನ ನಾವು ಅಲ್ಲೇ ಇಟ್ಟಿದ್ವಲ್ಲ ಬ್ಯಾಗೇಜ್ ಸ್ಟೋರೇಜಲ್ಲಿ, ಸೊ ಅಲ್ಲಿಂದ ನಾವು ಬಿಡಿಸ್ಕೊಂಬಂದು ಮತ್ತೆ ಕೆಳಗೆ ಹೋಗಿ ಸೊ ನಮ್ಮ ಫುಡ್ಡನ್ನು ನಾವು ತಿನ್ನೋಣ ಅಂತ ತಗೊಂಡ್ವಿ. ಸೊ ನೋಡ್ತಾ ಇರ್ಬೋದು ನಾವು ಚಪಾತಿ ಪಲ್ಯ ಎಲ್ಲ ಮಾಡ್ಕೊಂಬಂದಿದ್ದೀವಿ. ಇಲ್ಲಿ ಈ ಬಿಸಿಲಿಗೆ ನಾವೇನಾದರೂ ಅದನ್ನು ನಮ್ಮ ಕೈಲೇ ತೊಗೊಂಡು ಎಲ್ಲ ಪ್ಲೇಸಸ್ನ ನೋಡೋ ಅಷ್ಟೊತ್ತಿಗೆ ನಿಜವಾಗ್ಲೂ ಆ ಪಲ್ಯ ಎಲ್ಲ ಹೋಗಿಬಿಟ್ಟಿರೋದು. ಅದಕ್ಕೆ ನಾವು ಇರೋ ಫೆಸಿಲಿಟಿನ ಯೂಸ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಚೆನ್ನಾಗಾಯಿತು ಅದು ಆ ಫೆಸಿಲಿಟಿ ಇದ್ದಿದ್ದು. ಸೊ ನೋಡ್ತಾ ಇರ್ಬೋದು ಏರ್ಪೋರ್ಟೆಲ್ಲ ಒಂಥರ, ಅಲ್ಲ ಟ್ರೈನ್ ಸ್ಟೇಷನ್ ಎಲ್ಲ ಒಂಥರ ಏರ್ಪೋರ್ಟ್ ಇದ್ದಂಗೆ ಇದೆ. ನೋಡಿದ ತಕ್ಷಣ ಏರ್ಪೋರ್ಟ್ ಅಂತಲೇ ಬಂತು ಬಾಯಿಗೆ. ಸೊ ಅಲ್ಲಿ ಥರನೇ ಇಲ್ಲೂ ಕೂಡ ಏನೋ ABCD ಆ ಥರ ಎಲ್ಲ ಡಿವಿಷನ್ಸ್ ಇದ್ವು. ನಾವು ಹೋಗೋ ಟ್ರೈನಿಗೆ ಎಷ್ಟು ಜನ ನಿಂತಿದ್ರು. ಸೊ ಎಲ್ಲನೂ ನಾವು ಅಂದರೆ ನಮಗಿನ್ನೂ ಟೈಮ್ ಇದ್ದಿದ್ದರಿಂದ ನಾವು ಅದು ಊಟ ಮುಗಿಸ್ಕೊಂಡ್ವಿ. ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಗನೆ ಬಂದಿದ್ವಿ, ಹಾಗಾಗಿ ನಾವು ಅಲ್ಲೇ ಊಟ ಮುಗಿಸ್ಕೊಂಡ್ವಿ. ಸೊ ನಾವು ಈಗ ನಮ್ಮ ಟ್ರೈನಿಗೆ ಆಲ್ಮೋಸ್ಟ್ ನಮಗೆ 9ಕ್ಕೂ 9:30ಗೆ ಇತ್ತು ಅಂದ್ಕೊತೀನಿ ನಾನು ರಿಟರ್ನ್ ಟ್ರೈನು. ಸೊ ಅಲ್ಲಿಗೆ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಒಂದು ಬಂದಮೇಲೆ ಮತ್ತೆ ನಾವು ಇದು ಕಂಫರ್ಟಾಗಿ ಕೂತಿದ್ರಿಂದ ಮತ್ತೆ ಸೇಮ್ ಫುಡ್ ಕಾರ್ಡ್ಗೆ ಬಂದು ನಾವು ಕುತ್ಕೊಂಡ್ವಿ. ನೋಡ್ತಾ ಇರ್ಬೋದು ಎಷ್ಟು ಕಾಮಿದೆ. ಆಮೇಲೆ ನಾವೆಲ್ಲ ಊಟ ಮುಗಿಸ್ಕೊಂಡು ಬಂದಿದ್ದರಿಂದ ನಮಗೆ ಅಷ್ಟು ಏನು ಅಂದರೆ ಊಟ ಮಾಡೋ ಇದು ಇರಲಿಲ್ಲ, ಆ ಟೈಮ್ ಉಳೀತು. ಹಾಗಾಗಿ ನಾವು 3.5 ಅವರ್ ಜರ್ನಿ ಎಲ್ಲ, ಹಾಗಾಗಿ ನಾವು ಆರಾಮಾಗಿ ಮಲ್ಕೊಂಡು ಬಂದ್ವಿ. ಬಂದಮೇಲೆ ನೋಡ್ತಾ ಇರ್ಬೋದು ಇದು ಮಧ್ಯರಾತ್ರಿ ಆದ್ರೂ ಎಷ್ಟು ಜನ ಓಡಾಡ್ತಾ ಇದ್ದಾರೆ. ಮಧ್ಯರಾತ್ರಿ ಅಂತಲೇ ಅನ್ನಿಸ್ತಾ ಇಲ್ಲ ನಮಗೆ, ಆ ಥರ ಯಾವಾಗಲೂ ಇಲ್ಲಿ ಜನ ಇದ್ದೇ ಇರ್ತಾರೆ. ಸೊ ನಾವೆಲ್ಲ ಮುಗಿಸ್ಕೊಂಡು ಹೊರಗೆ ಬಂದು ಅದೇ ಹೇಳಿದ್ನಲ್ಲ, ಟ್ರೈನ್ ಸ್ಟೇಷನ್ ಆಪೋಸಿಟೇ ಕಾರ್ ಪಾರ್ಕಿಂಗ್ ಸ್ಪಾಟ್ ಇದೆ. ಹಾಗಾಗಿ ನಾವು ಬೆಳಗ್ಗೆನೇ ಇಟ್ಟಿದ್ರಿಂದ ಹೋಲ್ ಡೇ. ಸೊ ಅದನ್ನು ನಾವು ಪೇನ ಇಲ್ಲೇ ಪೇ ಮಾಡಿ ಆಮೇಲೆ ಹೋಗಬೇಕಿತ್ತು, ಯಾಕಂದರೆ ಅವರು ಆಲ್ರೆಡಿ ನಾರ್ಮಲ್ ಪೇಮೆಂಟ್ ಹೋಗಿತ್ತು. ಹಾಗಾಗಿ ನಾವು ಪೇ ಮಾಡಿ ಮತ್ತೆ ನಾವು ವಾಪಸ್ ಹೊರಟಿದ್ವಿ. ನೋಡಿ ಈಗ ಮಧ್ಯರಾತ್ರಿಯಲ್ಲಿ ಎಷ್ಟು ಕಾಮಾಗಿದೆ ರೋಡ್ ಅಂಥೇಳಿ. ಸೊ ಇವಾಗ ನಾವು ವಾಪಸ್ ಮನೆಗೆ ಬಂದು ಆರಾಮಾಗಿ ರೆಸ್ಟ್ ತೊಗೊಳಕ್ಕೂ ಹೆಲ್ಪ್ ಆಯಿತು, ಚೆನ್ನಾಗಾಯಿತು. ಟ್ರೈನ್ ನಮಗೆ ಜಾಸ್ತಿ ಸುಸ್ತು ಕೊಡಲಿಲ್ಲ. ಅಲ್ಲಿ ಏನೋ ಒಂದು ಸ್ವಲ್ಪ ಬಿಸಿಲಲ್ಲಿ ಓಡಾಡಿದ್ದು ಅಷ್ಟೇ ಸುಸ್ತು ಬಿಟ್ಟರೆ ಜರ್ನಿ ಏನು ಸುಸ್ತು ಅನ್ನಿಸ್ಲೇ ಇಲ್ಲ ನಮಗೆ, ಅಷ್ಟು ಆರಾಮಾಗಿ ಹೋಗಿ ಬಂದ್ವಿ. ಹಾಗೇನೆ ನಮ್ಮ ಅಪ್ಪಾಜಿ ಅಮ್ಮನ ಆರಾಮಾಗಿ ಕರ್ಕೊಂಡು ಹೋಗಿ ಬಂದ್ವಿ ಅಂತ ಖುಷಿ ಆಯಿತು ನನಗೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.